ಚಂಟಿ ಸರ್ವೆ ಆಗುತ್ತೆ ಆದ್ಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ ಬಾಳ್ಕೆ ಮಳೆಗಿಂತ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಓವರ್ ಆಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಾಗಿದೆ ಈಗ ಬೀದರ್ ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ ಇಲ್ಲಿ ಯಾದಗಿರಿ ಬೀದರ್ ಕಲಬುರ್ಗಿ ಎಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ ಕೂಡಲೇ ರೀತಿ ಪರಿಹಾರ ಕೂಡ ಕೊಡ್ತೀವಿ ಪ್ರಾಥಮಿಕ ವರದಿ ಇಲ್ಲ ಒಟ್ಟು ಫೈನಲ್ ವರದಿ ತಗೋತೀವಿ ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟದೇ ಇರೋರ್ಗೂ ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟಿಲ್ಲ ಸರ್ ಅಂತವ್ರದ್ದು ಲಾಸ್ಟ್ ಟೈಮಿಂದನೂ ಇಂದೂ ಕ್ಲೈಮ್ ಆಗ್ತಾ ಇಲ್ಲ ಇನ್ಶೂರೆನ್ಸ್ ಕಟ್ಟಿದಿರಂತ ರೋಗಿಗೆ ಯಾವ ಪರಿಹಾರ ಬರುತ್ತೆ ಇನ್ಶೂರೆನ್ಸ್ ಲಬ್ ಕೊಟ್ಟಿದ್ದೀವಿ ಇನ್ಶೂರೆನ್ಸ್ ಲಾಸ್ಟ್ ಕೋಟಿ ಬಂದಿದೆ ಮತ್ತೊಂದು ಬ್ಯಾಂಕ್